ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಕೆಂಗೇರಿ ಉಪನಗರದ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಳದ ನಿರ್ದೇಶಕ ಸಿ.ಎಂ.ಮಾರೇಗೌಡ ಅವರ ಜನ್ಮದಿನದ ಅಂಗವಾಗಿ ವಾಸನ್ I care ಹಾಗೂ ಸಪ್ತಗಿರಿ ಆಸ್ಪತ್ರೆ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕನ್ನಡಕ ವಿತರಣೆ ಮತ್ತು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ.ವಿ.ಸದಾನಂದಗೌಡ ಪಾಲ್ಗೊಂಡಿದ್ದರು. ನೂರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ಉಚಿತ ಕಣ್ಣಿನ ಪರೀಕ್ಷೆ, ಕನ್ನಡಕ ಹಾಗೂ ವಿವಿಧ ಕಾಯಿಲೆಗಳ ಪರೀಕ್ಷೆ ಮಾಡಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಸೂಲಿಕೆರೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಬ್ದಕೋಶ ವಿತರಿಸಲಾಯಿತು. ವಿಧಾನ ಪರಿಷತ್ ಸದಸ್ಯ ಟಿ.ಎನ್.ಜವರಾಯಿಗೌಡ, ಕೆ.ಆರ್.ಐ.ಡಿ.ಎಲ್ ಮಾಜಿ ಅಧ್ಯಕ್ಷ ರುದ್ರೇಶ್, ಮಾಜಿ ಪಾಲಿಕೆ ಸದಸ್ಯರಾದ ಆಂಜಿನಪ್ಪ, ಜಿ ಮುನಿರಾಜು, ವೀಣಾ ನಾಗರಾಜ್, ಮುಖಂಡರಾದ ಜೆ ರಮೇಶ್, ಸುಧೀರ್, ನಾಗರಾಜ್, ಮುಖಂಡರಾದ ಸಿ.ದೇವರಾಜ್, ಚೇತನ್ ಗೌಡ, ನಂದ, ಮಹೇಶ್ ಸೇರಿದಂತೆ ಮತ್ತಿತರರು ಶುಭ ಕೋರಿದರು.
ಒಂದು ಕಾಲದಲ್ಲಿ ನನ್ನ ಪಕ್ಷದ ಅಧ್ಯಕ್ಷರಾಗಿ ನಾವು ಕಳ್ಕೊಂಡಂತ ಕ್ಷೇತ್ರದಲ್ಲಿ ಅದ್ಭುತವಾದಂತ ಒಂದು ಸಂಘಟನೆಯನ್ನು ಮಾಡಿ ಬೆಳೆಸಿದಂತ ವ್ಯಕ್ತಿ ಸನ್ಮಾನ್ಯ ಮಾರೇಗೌಡರು. ಇವತ್ತು ನಮಗೆ ಅದಕ್ಕೆ ಇನ್ನೂ ಶಕ್ತಿ ತುಂಬಲಿಕ್ಕೆ ದೇವರಾಯಗೌಡರಂತವರು ನಮ್ಮೊಟ್ಟಿಗೆ ಇರುವಂತದ್ದು. ಮತ್ತು ಇವತ್ತು ಒಬ್ಬ ಒಳ್ಳೆಯ ಸಜ್ಜನ, ಸಮಾಜ ಸೇವಕ, ಜನಪ್ರತಿನಿಧಿ, ಇವತ್ತು ಒಕ್ಕಲಿಗ ಸಂಘದ ಖಜಾಂಚಿಯಾಗಿ ಒಳ್ಳೆ ಕೆಲಸ ಮಾಡಿದವರು. ಇವತ್ತು ತನ್ನ ಹುಟ್ಟುಹಬ್ಬವನ್ನ ತನ್ನ ಅಭಿಮಾನಿಗಳ ಪರವಾಗಿ ಇವತ್ತು ಆಚರಣೆ ಮಾಡ್ತಾ ಇರುವಂತ ತುಂಬಾ ಸಂತೋಷ ಅಂದ್ರೆ, ಮಾರೇಗೌಡರು ಕೇವಲ ಒಬ್ಬ ವ್ಯಕ್ತಿಯಾಗಿರ್ಲಿಲ್ಲ, ಅವರು ಈ ಭಾಗದ ಒಂದು ಶಕ್ತಿಯಾಗಿದ್ರು ಭಾರತೀಯ ಜನತಾ ಪಾರ್ಟಿಗೆ. ಇವತ್ತು ಮತ್ತೆ ಸಂಘಟನೆಯನ್ನು ಬೆಳೆಸುವಂತ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವತ್ತಂತೂ ನಾವು ಎನ್‌ಡಿಎ, ಸನ್ಮಾನ್ಯ ಜವರೇಗೌಡರ ಜೆಡಿಎಸ್, ನಮ್ಮ ಬಿಜೆಪಿ ಒಟ್ಟಿಗೆ ಸೇರಿ ಮತ್ತೆ ಯಶವಂತಪುರ ಅತ್ಯಂತ ಯಶಸ್ವಿಯಾದಂತ ಒಂದು ರಾಜಕಾರಣದ ಕ್ಷೇತ್ರ ಆಗಬೇಕು, ಅಭಿವೃದ್ಧಿಗೆ ಎಲ್ಲ ಪೂರಕ ವ್ಯವಸ್ಥೆಗಳಾಗಬೇಕು ಅಂತ ಹೇಳುವಂತ ನಿಶ್ಚಯಗಳನ್ನು ಮಾಡಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಒಕ್ಕಲಿಗ ಸಂಘದ ನಿರ್ದೇಶಕರಾದಂತಹ ಕೋನಪ್ಪ ರೆಡ್ಡಿಯವರು, ನಮ್ಮ ಹನುಮಂತರಾಯಪ್ಪರು ಎಲ್ಲರೂ ಇವತ್ತು ಭಾಗವಹಿಸಿರುವಂತದ್ದು. ನನ್ನ ಪಕ್ಷದ ಎಲ್ಲ ಪ್ರಮುಖರು ಹೆಸರು ಹೇಳಿದ್ರೆ ಎಲ್ಲರ ಹೆಸರು ಹೇಳಬೇಕಾಗುತ್ತೆ. ಅಷ್ಟು ಜನ ಪ್ರಮುಖರು, ಜೆಡಿಎಸ್ನ ಎಲ್ಲ ಪ್ರಮುಖರು ಇವತ್ತು ಸೇರಿರುವಂತ ಆಚರಣೆ ಮಾಡಿರುವಂತದ್ದು ಏನನ್ನಿಸ್ತದೆ ಅಂತ ಹೇಳಿದ್ರೆ, ಒಬ್ಬ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡಿದ್ರೆ ಅವನಿಗೂ ಕೂಡ ಜನ ಪ್ರೀತಿ ಕೊಡ್ತಾರೆ ಅಂತ ಹೇಳೋದಕ್ಕೆ ಇವತ್ತಿನ ಈ ದೊಡ್ಡ ಸಮಾರಂಭವೇ ಸಾಕ್ಷಿ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಆ ಅಂಜನಪ್ಪರು 2 ದಿವಸದ ಹಿಂದೆ ನಮ್ಮ ಮಾಜಿ ಕಾರ್ಪೊರೇಟರ್ ಅವರು ಕೂಡ ಜನ್ಮದಿನಾಚರಣೆ, ಅದನ್ನು ಕೂಡ ಇವತ್ತು ನಾವು ಸೆಲೆಬ್ರೇಟ್ ಮಾಡ್ತೇವೆ. ನಾನು ದೇವರಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ತೇನೆ, ಮಾರೇಗೌಡರಿಗೆ ಮತ್ತು ಅಂಜನಪ್ಪರಿಗೆ ದೇವರು ಆಯುರಾರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು, ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಇನ್ನಷ್ಟು ದಿನ ಜನಸೇವೆ ಮಾಡ್ಲಿಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ.
ಮಾರೇಗೌಡರು, ಆಂಜನಪ್ಪ ಅವರು ಇಬ್ಬರಿಗೂ ಬರ್ತಡೇ ಒಟ್ಟಾಗಿ ಮಾಡ್ತಾ ಇದೀವಿ. ಅವರಿಬ್ಬರಿಗೂ ದೇವರು ಆಯಸ್ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಹಾರೈಸಿದ್ವಿ.
ಸಿ.ಎಂ. ಮಾರೇಗೌಡರದು ಹುಟ್ಟುಹಬ್ಬದ ದಿನ. ಅವ್ರಿಗೆ ದೇವರು ಆರೋಗ್ಯ, ಆಯುಷ್, ಐಶ್ವರ್ಯ ಕೊಡ್ಲಿ, ಹಾಗೆ ಅಧಿಕಾರನು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಸಂತೋಷ. ಅವರು ಹುಟ್ಟುಹಬ್ಬ ಇಬ್ರು ಸೇರಿ ಒಟ್ಟಿಗೆ ಮಾಡ್ಕೊತಾವ್ರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ರಾಂಜನಪ್ಪ ಮತ್ತೆ ಮಾರೇಗೌಡರಿಗೆ ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ.
ಮಾರೇಗೌಡರು ಮತ್ತೆ ಆಂಜಿನಪ್ಪ ಅವರ ಇವತ್ತೇನು ಹುಟ್ಟುಹಬ್ಬ ಇದೆ. ನಾವು ಹಾಗೂ ಉಳ್ಳಾಲ್ ವಾರ್ಡ್ನ ಜೆಡಿಎಸ್ ಮುಖಂಡರು ಆಗಿರ್ತಕ್ಕಂಥ ದೇವರಾಜಣ್ಣವ್ರು ಬಂದು ಈಗಾಗಲೇ ನಾವು ಶುಭ ಕೋರಿದ್ದೇವೆ. ಹಿಂದೆ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕೆಂಗೇರಿ ಪುರಸಭೆ ಇದ್ದಿದ್ನ ಬೃಹತ್ ಬೆಂಗಳೂರು ನಮ್ಮ ಮಹಾನಗರ ಪಾಲಿಕೆ ಸೇರ್ಪಡೆ ಆದಂತ ಸಂದರ್ಭದಲ್ಲಿ ಸನ್ಮಾನ್ಯ ಆಂಜಿನಪ್ಪನವರು ಈ ಒಂದು ಕೆಂಗೇರಿ ವಾರ್ಡಾಗಿ ಏನು ಹೊಸದಾಗಿ ನಾಮಕರಣ ಆಯಿತು, ಈ ಒಂದು ವಾರ್ಡ್ಗೆ ಹೊಸದಾಗಿ ಮೊದಲನೇ ಪಾಲಿಕೆ ಸದಸ್ಯರಾಗಿ ಅತ್ಯಂತ ಒಳ್ಳೆ ಕೆಲಸ ಮಾಡಿದ್ದಾರೆ. ಸರಳ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಹಾಗೆ ಮಾರೇಗೌಡರು ಕೂಡ ಇವತ್ತು ಹೆಲ್ತ್ ಕ್ಯಾಂಪ್ ಮತ್ತೆ I test ಏನ್ ಮಾಡಿಸ್ತಾ ಇದ್ದಾರೆ, ಅವರು ಕೂಡ ಸರಳ ವ್ಯಕ್ತಿತ್ವ, ನಮ್ಮ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳಾಗಿದ್ದಾರೆ. ನಮ್ಮ ಯಾವುದೇ ಗೊತ್ತಿರ್ತಕ್ಕಂಥವ್ರು ಚಿಕಿತ್ಸೆಗೆ ಒಳಪಟ್ಟಾಗ ಕಿಮ್ಸ್ನಲ್ಲಿ ನಮ್ಮ ಮಾರೇಗೌಡರು ನಾನು ಯಾವುದೇ ದೂರವಾಣಿ ಕರೆ ಮಾಡಿ ತಿಳಿಸಿದಾಗ ಅವರು ಕೂಡ ವಿಶೇಷವಾಗಿ ಆ ಒಂದು ಚಿಕಿತ್ಸಾ ವೆಚ್ಚ ಕಡಿಮೆ ಮಾಡಿಸೋದ್ರಲ್ಲಿ ಇರ್ಬೋದು, ಮತ್ತೆ ಚಿಕಿತ್ಸೆ ಒಂದು ಚೆನ್ನಾಗಿ ನೀಡೋದ್ರಲ್ಲಿ ಇರ್ಬೋದು, ಅದನ್ನ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಬ್ರಿಗೂ ಭಗವಂತ ಹೆಚ್ಚಿನ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ಲಿ ಅಂತ ಕೇಳ್ಕೊಂತೇವೆ.
ನಾವು ಪ್ರತಿ ವರ್ಷ, ಇದು ಮೊದಲನೇ ವರ್ಷ ಅಲ್ಲ, ನನ್ನ ಹುಟ್ಟುಹಬ್ಬ ಅನ್ನುವಂಥದ್ದು ಒಂದು ಸಾಂಕೇತಿಕ. ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ವ್ಯಾಪ್ತಿನಲ್ಲಿ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು, ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನ, ಬುಕ್ಗಳನ್ನ, ಮತ್ತೆ ಹಾಗೆ ಬ್ಯಾಗ್ಗಳನ್ನ ವಿತರಣೆ ಮಾಡತಕ್ಕಂಥದ್ದು ಇರ್ಬೋದು, ಮತ್ತೆ ಶೈಕ್ಷಣಿಕವಾಗಿ ಫೀಸ್ ಕಟ್ಟಲಿಕ್ಕೆ ಕಷ್ಟ ಆಗುವಂತ ಕೆಲವು ಮಕ್ಕಳಿಗೆ ಫೀಸನ್ನು ಕೂಡ ಕಟ್ಟುವಂತ ಕೆಲಸಗಳನ್ನ ಹತ್ತಾರು ವರ್ಷಗಳಿಂದ ನಾವು ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಾ ಇದೀವಿ. ಈ ವರ್ಷ ಏನಂತ ಹೇಳಿದ್ರೆ ವಿಶೇಷತೆ, ಈ ಕಣ್ಣಿನ ತಪಾಸಣೆ ಮತ್ತೆ ಶಸ್ತ್ರಚಿಕಿತ್ಸೆಯನ್ನು ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸುವಂತದ್ದು ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಾ ಇದ್ವಿ. ಈ ವರ್ಷ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು ಕೇಳ್ಪಡ್ತಾ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಮಾಡಿಸ್ತಾ ಇದೀವಿ. ECG, eco ಅವೆಲ್ಲ ಒಂದು ತಪಾಸಣೆಗಳನ್ನ ಮಾಡಿಸಿ ಅವಶ್ಯಕತೆ ಇರುವಂತವ್ರಿಗೆ ಟ್ರೀಟ್ಮೆಂಟ್ ಕೊಡಿಸುವಂತ ಕೆಲಸವನ್ನು ಕೂಡ ಮಾಡ್ತೀವಿ. ಹಾಗೆ ನಾನು 2012ನೇ ಇಸ್ವಿನಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಹೈಸ್ಕೂಲ್ ಮಕ್ಕಳಿಗೆ, ಪ್ರೌಢಶಾಲಾ ಮಕ್ಕಳಿಗೆ ಸುಮಾರು 10,000 ಡಿಕ್ಷನರಿಗಳನ್ನ ವಿತರಣೆ ಮಾಡಿದ್ದೆ. ಕನ್ನಡ ಇಂಗ್ಲಿಷ್ ನಿಘಂಟುಗಳನ್ನ ವಿತರಣೆ ಮಾಡಿದ್ದೆ. ಅದು ಈ ವರ್ಷ ನಾನು ಸಾಂಕೇತಿಕವಾಗಿ ಒಂದು 300 ಮಕ್ಕಳಿಗೆ ಈಗ ಡಿಕ್ಷನರಿಗಳನ್ನ ಕೊಟ್ಟಿದ್ದೇನೆ. ಕನ್ನಡ ಮಾಧ್ಯಮ ಮಕ್ಕಳಿಗೆ ಇಂಗ್ಲಿಷ್ ಅನ್ನ ಸುಲಲಿತವಾಗಿ ಕಲೀಲಿಕ್ಕೆ ಉಪಯೋಗ ಆಗ್ತಕ್ಕಂತ ಒಂದು ಡಿಕ್ಷನರಿಯನ್ನ ಕೊಡಬೇಕು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಮಾಧ್ಯಮ ಶಾಲೆಯ ಪ್ರೌಢಶಾಲೆಯ ಮಕ್ಕಳಿಗೆ ನಿಘಂಟುಗಳನ್ನ ಕೊಡುವಂತ ಕಾರ್ಯಕ್ರಮವನ್ನು ಕೂಡ ನಾನು ಮಾಡ್ತೇನೆ. ಇದು ಸಮಾಜಕ್ಕೆ ನಮ್ಮ ಕೈಲಾದಂತ ಒಂದಷ್ಟು ಸೇವೆಯನ್ನ ಮಾಡಬೇಕು ಅನ್ನುವಂಥದ್ದು ನಿರಂತರ.